ನಾವು ಲೈಫಲ್ಲಿ ಸಕ್ಸಸ್ ಆಗಬೇಕಂದ್ರೆ ಬೇರೆ ಆಪ್ಷನ್ ಇಲ್ವೇ ಇಲ್ಲ, ಒಂದೇ ದಾರಿ ಇರೋದು, ಅದುವೇ ವರ್ಕ್ ಮಾಡೋದು. ಕೆಲಸ ಮಾಡೋದ್ರಿಂದ ಮಾತ್ರ ನಾವು ಏನನ್ನಾದ್ರೂ ಸಾಧಿಸೋಕೆ ಸಾಧ್ಯವಾಗೋದು. ತುಂಬ ಜನಕ್ಕೆ ನಾನು ಏನಾದ್ರೊಂದು ಸಾಧನೆ ಮಾಡಬೇಕು, ಆದರೆ ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು, ಹಾಗೆ ಅದನ್ನು ಹೇಗೆ ಪ್ರಾರಂಭಿಸಬೇಕು, ಇದ್ಯಾವುದು ಕೂಡ ಗೊತ್ತಿರಲ್ಲ. ನೋಡಿ, ಸಾಧನೆ ಮಾಡೋದು ತುಂಬ ಅಂದರೆ ತುಂಬ ಈಸಿಯಾಗಿರುತ್ತೆ, ಆದರೆ ಅದನ್ನು ಸರಿಯಾದ ಮಾರ್ಗದಲ್ಲಿ ಮಾಡಬೇಕು. ನಾವು ಹೋಗೋ ಹಂತಗಳು ಸರಿಯಾದ ರೀತಿಯಲ್ಲಿ ಇರಬೇಕು. ಹಾಗಿದ್ದಾಗ ಮಾತ್ರ ನಮ್ಮ ಸಾಧನೆಯ ಹಾದಿ ಸುಲಭವಾಗಿರುತ್ತೆ. ನಾನಿವತ್ತು ಯಶಸ್ಸಿನ ಸರಳ ಸೂತ್ರಗಳು ಅನ್ನೋ ಪುಸ್ತಕದಿಂದ ಆಯ್ಕೆ ಮಾಡಿಕೊಂಡಂತ ಕೆಲ ಇಂಪಾರ್ಟೆಂಟ್ ವಿಷಯಗಳನ್ನು ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ಯಾರ್ಯಾರು ಸಾಧನೆ ಮಾಡೋಕೆ ಸ್ಟ್ರಗಲ್ ಮಾಡ್ತಾ ಇದ್ದೀರೋ ನೀವು ಈ ಒಂದು ವಿಡಿಯೋನ ನೋಡಲೇಬೇಕು. ಮೊದಲನೇದಾಗಿ, ಕೆಲಸದಲ್ಲಿ ಕನ್ಸಿಸ್ಟೆನ್ಸಿ ಇರಬೇಕು. ತುಂಬಾ ಜನ ಕೆಲಸನ ಪ್ರಾರಂಭಿಸ್ತಾರೆ, ಅದನ್ನ ಚೆನ್ನಾಗಿ ಮಾಡ್ತಾರೆ, ಇನ್ನೇನು ಆ ಕೆಲಸದಿಂದ ಒಳ್ಳೆ ರಿಸಲ್ಟ್ ಸಿಗ್ಬೇಕು ಅನ್ನೋವಾಗ ಅದನ್ನ ಅರ್ಧಕ್ಕೆ ಕೈ ಬಿಟ್ಬಿಡ್ತಾರೆ. ನೋಡಿ, ಯಾವುದೇ ಕೆಲಸದಲ್ಲಾದ್ರೂ ಒಂದೇ ಸಲಕ್ಕೆ ಸಕ್ಸಸ್ ಸಿಗಲ್ಲ, ಅಥವಾ ಒಂದೆರಡು ದಿನದಲ್ಲೇ ಸಕ್ಸಸ್ ಸಿಗ್ಬೇಕು ಅಂತ ನೀವೇನಾದ್ರೂ ಕೆಲಸ ಮಾಡ್ತಾ ಇದ್ರೆ ಅದನ್ನ ಇವತ್ತೇ ನಿಲ್ಲಿಸ್ಬಿಡಿ. ನೀವು ದಿನನಿತ್ಯ ಒಂದೇ ಕೆಲಸ ಮಾಡಬೇಕು, ಅದೇ ಕೆಲಸನ ಪದೇ ಪದೇ ಮಾಡಬೇಕು ಅಂದ್ರೆ ಅದರಷ್ಟು ಬೋರಿಂಗ್ ಕೆಲಸ ಬೇರಾವುದು ಕೂಡ ಇರೋದಿಲ್ಲ. ಶಿಸ್ತು ಇದೊಂದು ಪ್ರಪಂಚದಲ್ಲೇ ತುಂಬಾ ಬೋರಿಂಗ್ ವಿಷಯವಾಗಿದೆ. ತುಂಬಾ ಜನಕ್ಕೆ ಒಳ್ಳೊಳ್ಳೆ ಸ್ಕಿಲ್ ಹಾಗೆ ಟ್ಯಾಲೆಂಟ್ ಇರುತ್ತೆ. ಅವರು ಅದರ ಕಡೆ ತುಂಬಾ ಫೋಕಸ್ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕಿ ಕೆಲಸ ಪ್ರಾರಂಭಿಸ್ತಾರೆ. ಆದ್ರೆ ಅದನ್ನ ಅವರು ಕಂಟಿನ್ಯೂ ಮಾಡಲ್ಲ, ಅರ್ಧಕ್ಕೆ ಕೈ ಬಿಟ್ಬಿಡ್ತಾರೆ. ನೋಡಿ, ಒಬ್ಬ ದಡ್ಡನಿರ್ತಾನೆ, ಹಾಗೆ ಒಬ್ಬ ಬುದ್ಧಿವಂತನಿರ್ತಾನೆ. ಬುದ್ಧಿವಂತನಿಗೆ ಯಾವುದೇ ವಿಷಯನ ಒಮ್ಮೆ ಓದಿದ್ರೆ ಬೇಗ ಅರ್ಥವಾಗುತ್ತೆ. ಆದ್ರೆ ದಡ್ಡ ವ್ಯಕ್ತಿಗೆ ಹತ್ತು ಸಲ ಓದಿದ್ರೂ ಕೂಡ ಅದು ಅರ್ಥನೇ ಆಗಲ್ಲ. ದಡ್ಡ ವ್ಯಕ್ತಿ ಜೀವನದಲ್ಲಿ ತುಂಬಾ ಹಠವಾದಿ ಆಗಿರ್ತಾನೆ. ಆದ್ರೆ ಬುದ್ಧಿವಂತ ವ್ಯಕ್ತಿ ತುಂಬಾ ಅಂದ್ರೆ ತುಂಬಾ ಸೋಂಬೇರಿ ಆಗಿರ್ತಾನೆ. ದಡ್ಡ ವ್ಯಕ್ತಿ ಏನಿದ್ದಾನೆ ಅವನು ತನಗೆ ಅರ್ಥವಾಗದೇ ಇರೋ ವಿಷಯನ ಹತ್ತು ಬಾರಿ ಅಲ್ಲ ನೂರು ಬಾರಿ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಕಲಿತಾನೆ. ಹಾಗೆ ಅದನ್ನ ದಿನನಿತ್ಯ ಪ್ರಾಕ್ಟೀಸ್ ಕೂಡ ಮಾಡ್ತಾನೆ ಇರ್ತಾನೆ. ಈ ಬುದ್ಧಿವಂತ ವ್ಯಕ್ತಿ ಏನಿದ್ದಾನೆ ಅವನು ಒಮ್ಮೆ ಮಾತ್ರ ಓದ್ತಾನೆ. ಕೊನೆಗೆ ಇಬ್ರು ಕೂಡ ಎಕ್ಸಾಮ್ಗೆ ಹೋಗ್ತಾರೆ. ಎಕ್ಸಾಮ್ ರಿಸಲ್ಟ್ ಬಂದಾಗ ಇಬ್ರು ಕೂಡ ಟಾಪರ್ ಆಗಿರ್ತಾರೆ. ಈಗ ನೀವು ಕೇಳ್ಬೋದು, ಇದ್ರಲ್ಲೇನು ವಿಶೇಷತೆ ಇದೆ ಅಂತ. ಆದ್ರೆ ಇಂಪಾರ್ಟೆಂಟ್ ವಿಷಯ ಅಂದ್ರೆ ಬುದ್ಧಿವಂತ ವ್ಯಕ್ತಿ ಟಾಪರ್ ಆಗೋದ್ರಲ್ಲಿ ಏನು ವಿಶೇಷತೆ ಇಲ್ಲ. ಆದ್ರೆ ದಡ್ಡ ವ್ಯಕ್ತಿನೂ ಕೂಡ ಟಾಪರ್ ಆಗ್ಬೋದಲ್ವಾ? ಹೇಗಾದ ಅಂದ್ರೆ ಅದು ಪರಿಶ್ರಮದಿಂದ, ಕೇವಲ ಪರಿಶ್ರಮದಿಂದ ಅಲ್ಲ, ನಿರಂತರ ಪರಿಶ್ರಮದಿಂದ. ಸೊ ನಿರಂತರ ಪರಿಶ್ರಮದಿಂದ ನಮಗೆ ಕೊನೆಗೆ ಒಳ್ಳೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ ಅನ್ನೋದನ್ನ ನಾವು ಯಾವತ್ತೂ ಕೂಡ ಮರಿಬಾರ್ದು. ಎರಡನೇದಾಗಿ, ನಿಮ್ಮ ಮೇಲಿರೋ ನಂಬಿಕೆನ ಉಳಿಸ್ಕೊಳ್ಳಿ. ಯಾರೋ ಒಬ್ರು ನಿಮಗೆ ಒಂದು ಕೆಲಸನ ವಹಿಸ್ಕೊಡ್ತಾರೆ. ಆ ಕೆಲಸ ಮಾಡೋಕೆ ನೀವೊಬ್ರು ಸರಿಯಾದ ವ್ಯಕ್ತಿ ಅಂತ ಅವರು ಭಾವಿಸಿರ್ತಾರೆ. ನೋಡಿ, ಅವರು ನಿಮಗೆ ಕೊಟ್ಟಂತಹ ಆ ಒಂದು ಅವಕಾಶ ಏನಿದೆ ಅದೇ ನಿಮ್ಮ ಸಕ್ಸಸ್ನ ಮೊದಲ ಮೆಟ್ಟಿಲಾಗಿರುತ್ತೆ. ಇಂಥ ಸಂದರ್ಭದಲ್ಲಿ ತುಂಬ ಜನ ಏನ್ ಮಾಡ್ತಾರಂದ್ರೆ ಆ ಕೆಲಸನ ಸಂಜೆ ಮಾಡಿದ್ರಾಯ್ತು ಅಂತ ಮುಂದೂಡ್ತಾರೆ. ಅವರು ನಿಮಗೆ ಫೋನ್ ಮಾಡಿ ನಾನು ಕೊಟ್ಟ ಕೆಲಸ ಮುಗಿಸಿದ್ಯಾ ಎಂದು ಕೇಳಿದಾಗ, ಇಲ್ಲ ಬ್ರೋ, ನಾನು ಸ್ವಲ್ಪ ಬ್ಯುಸಿ ಇದ್ದೆ, ನಾನು ಬೇರೆಲ್ಲೋ ಹೋಗ್ಬೇಕಾಗಿತ್ತು, ಸಂಜೆ ಮಾಡಿ ಕೊಡ್ತೀನಿ ಅಂತ ಹೇಳಿ ಸುಮ್ಮನಾಗ್ತಾರೆ. ಆ ವ್ಯಕ್ತಿ ಸಂಜೆ ಮತ್ತೆ ಫೋನ್ ಮಾಡಿ ಕೇಳಿದಾಗ, ಇಲ್ಲ ಬ್ರೋ, ಈಗಲೂ ನಾನು ತುಂಬ ಬ್ಯುಸಿ ಇದ್ದೇನೆ, ನಾಳೆ ಮಾಡಿಕೊಡ್ತೀನಿ ಅಂತ ಕೊಂಕು ನೆಪ ಹೇಳ್ತಾನೆ. ನೋಡಿ, ಇದೇ ನಿಮ್ಮ ಫೇಲ್ಯೂರ್ಗೆ ಇರುವಂಥ ದಾರಿ. ನಮ್ಮ ದೇಶದಲ್ಲಿ ತೊಂಬತ್ತು ಪರ್ಸೆಂಟ್ ಜನರಿಗೆ ಅವಕಾಶ ಮನೆ ಬಾಗಿಲಿಗೆ ಹುಡುಕಿಕೊಂಡು ಬಂದರೂ ಕೂಡ ತಗೊಳ್ಳೋಕೆ ಮನ್ಸು ಮಾಡೋದೇ ಇಲ್ಲ. ನೋಡಿ, ನೀವು ಕೆಲಸದಲ್ಲೇ ಆಗಿರಲಿ, ವ್ಯಕ್ತಿತ್ವದಲ್ಲೇ ಆಗಿರಲಿ, ನಿಮ್ಮ ಮೇಲೆ ಬೇರೆಯವರು ಇಟ್ಟಿರೋ ನಂಬಿಕೆ ವಿಶ್ವಾಸವನ್ನು ಉಳಿಸ್ಕೊಳ್ಳೋಕೆ ಪ್ರತಿ ನಿಮಿಷದಲ್ಲೂ ಪ್ರಯತ್ನ ಮಾಡಿ. ನಿಜವಾದ ಸಕ್ಸಸ್ ಅಂದರೆ ಬೇರೇನೂ ಅಲ್ಲ, ಬೇರೆಯವರು ನಿಮ್ಮ ಮೇಲೆ ನಂಬಿಕೆ ಇಟ್ಟು ಒಂದು ಕೆಲಸ ವಹಿಸ್ಕೊಟ್ಟಾಗ ಅದನ್ನು ಸರಿಯಾದ ಟೈಮ್ಗೆ ಮುಗಿಸಿಕೊಡೋದೇ ಸಕ್ಸಸ್ನ ಮೊದಲ ಹೆಜ್ಜೆ. ನಿಮ್ಮಲ್ಲೊಂದು ಒಳ್ಳೆ ಸ್ಕಿಲ್ ಇದೆ, ಇದು ಬೇರೆಯವರ ಕಣ್ಣಿಗೆ ಕಾಣಿಸುತ್ತೆ. ಅದನ್ನು ಗುರುತಿಸಿ ನಿಮಗೆ ಪ್ರೋತ್ಸಾಹ ಮಾಡೋಕೆ ನಿಮಗೊಂದು ಕೆಲಸ ವಹಿಸಿದ್ರೆ ನೀವು ಸಂತೋಷ ಪಡಬೇಕು, ನಿಮ್ಮಲ್ಲಿ ಉತ್ಸಾಹ ಇರಬೇಕು. ಹೇ, ಅವನು ನನ್ನ ಮೇಲೆ ಇಷ್ಟೊಂದು ಭರವಸೆ ಇಟ್ಟಿದ್ದಾನಲ್ಲ, ನನ್ನ ಮೇಲೆ ನನಗೇನೆ ನಂಬಿಕೆ ಇರಲಿಲ್ಲ, ಅವನಿಗೆ ನನ್ನ ಕೆಲಸದ ಮೇಲೆ ನನ್ನ ಸ್ಕಿಲ್ಗಳ ಮೇಲೆ ಅಷ್ಟೊಂದು ನಂಬಿಕೆ ಇದೆ ಅಂದರೆ ಆ ಕೆಲಸನ ನಾನು ಮಾಡಲೇಬೇಕು. ಈ ಥರ ನಿಮ್ಮ ಕಾನ್ಫಿಡೆಂಟ್ ಇರಬೇಕು, ಈ ಥರ ನಿಮ್ಮ ಹಠ ಛಲ ಇರಬೇಕು. ಮೂರನೇದಾಗಿ, ಇಕಿಗಾಯ್ ಏನು ಹೇಳುತ್ತೆ? ತುಂಬ ಜನರನ್ನ ಕಾಡೋ ಪ್ರಶ್ನೆ ಅಂದರೆ ಅದುವೇ ನಮ್ಮ ಕೆರಿಯರನ್ನು ಹೇಗೆ ಆಯ್ಕೆ ಮಾಡ್ಕೊಳ್ಳೋದು. ಇದೊಂದು ತುಂಬ ಇಂಟ್ರೆಸ್ಟಿಂಗ್ ವಿಷಯವಾಗಿದೆ. ತುಂಬ ಜನಕ್ಕೆ ಒಳ್ಳೊಳ್ಳೆ ಸ್ಕಿಲ್ಗಳಿರ್ತವೆ, ದೊಡ್ಡ ದೊಡ್ಡ ಕನಸುಗಳಿರ್ತವೆ. ಹಾಗೆ ಆ ಕನಸುಗಳನ್ನು ನನ್ಸು ಮಾಡ್ಕೊಳ್ಳೋಕೆ ಎಲ್ಲ ಅಂಶಗಳು ಕೂಡ ನಮ್ಮೊಳಗೆ ಅಡಗಿರುತ್ತೆ, ಅದು ನಮಗೆ ಗೊತ್ತಾಗಬೇಕು ಅಷ್ಟೇ. ಹಾಗಾದರೆ ನಮ್ಮೊಳಗೆ ಇಂಥದ್ದೊಂದು ಒಳ್ಳೆ ಟ್ಯಾಲೆಂಟ್ ಇದೆ ಅಂತ ಹೇಗೆ ತಿಳಿಯೋದು? ನೋಡಿ, ಜಪಾನ್ನ ಜನರು ತುಂಬ ಸ್ಕಿಲ್ಡ್ ಆಗಿರ್ತಾರೆ, ಹಾಗೆ ಅವರು ಅಡ್ವಾನ್ಸ್ಡ್ ಆಗಿರ್ತಾರೆ. ಪ್ರಪಂಚದ ಬೇರೆ ದೇಶದವರಿಗೆ ಕಂಪೇರ್ ಮಾಡಿದರೆ ಜಪಾನಿಯರು ತುಂಬ ಸ್ಪೆಷಲ್ ಆಗಿರ್ತಾರೆ. ಯಾಕೆಂದ್ರೆ ಅವರು ಇಕಿಗಾಯಿನ ಸೂತ್ರಗಳನ್ನು ತಮ್ಮ ಜೀವನದಲ್ಲಿ ಬಳಸ್ಕೊಳ್ತಾರೆ. ಏನಿದು ಇಕಿಗಾಯಿನ ಸೂತ್ರ? ಬನ್ನಿ ನೋಡೋಣ. ಮೊದಲನೇದಾಗಿ, ನಿಮಗೆ ಯಾವುದರಲ್ಲಿ ಆಸಕ್ತಿ ಇದೆ? ತುಂಬ ಜನರಿಗೆ ತಮಗಿಷ್ಟವಾದ ಕೆಲಸನೇ ಬೇರೆ, ಹಾಗೆ ಅವರು ಒತ್ತಾಯಪೂರ್ವಕವಾಗಿ ಮಾಡೋ ಕೆಲಸನೇ ಬೇರೆಯಾಗಿರುತ್ತೆ. ಎಕ್ಸಾಂಪಲ್ ಆಗಿ ಹೇಳೋದಾದ್ರೆ, ನಿಮಗೆ ಸ್ಟೋರಿ ರೈಟಿಂಗಲ್ಲಿ ಆಸಕ್ತಿ ಇರುತ್ತೆ, ಸ್ಕ್ರಿಪ್ಟ್ ಬರೆಯೋದ್ರಲ್ಲಿ ತುಂಬ ಪರಿಣತಿ ಹೊಂದಿರ್ತೀರಿ. ಆದರೆ ಮನೆಯ ಕಷ್ಟಗಳಿಗೆ, ಫ್ಯಾಮಿಲಿ ಪ್ರಾಬ್ಲಮ್ಗಳಿಗೆ ಕಟ್ಟು ಬಿದ್ದು ಬೇರೆ ಯಾವುದೋ ಫೀಲ್ಡಲ್ಲಿ ಜಾಬ್ ಮಾಡ್ತಾ ಇರ್ತೀರಾ. ಸೊ ಮೊದಲು ನಿಮಗೆ ಯಾವ ವಿಷಯದಲ್ಲಿ ಆಸಕ್ತಿ ಇದೆ ಅಂತ ನೀವೇ ಆಯ್ಕೆ ಮಾಡ್ಕೋಬೇಕು. ಎರಡನೇದಾಗಿ, ನಿಮಗಿರೋ ಆಸಕ್ತಿ ಕ್ಷೇತ್ರದಲ್ಲಿ ನೀವು ನಿಪುಣರಾಗಿದ್ದೀರಾ? ನೋಡಿ, ನಿಮಗೆ ಸ್ಟೋರಿ ರೈಟಿಂಗಲ್ಲಿ, ಸ್ಕ್ರಿಪ್ಟ್ ರೈಟಿಂಗಲ್ಲಿ ಇಂಟ್ರೆಸ್ಟ್ ಇದ್ದರೆ ಅದು ಮಾತ್ರ ಸಾಕಾಗಲ್ಲ, ನೀವು ಅದರಲ್ಲಿ ಎಕ್ಸ್ಪರ್ಟ್ ಇದ್ದೀರಾ, ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೀವು ಬರೆದ ಸ್ಟೋರಿನ ಜನರು ಓದೋಕೆ ಸ್ಟಾರ್ಟ್ ಮಾಡಿದರೆ ಎಂಡುವರೆಗೂ ಕೂತು ಓದುವಂತಹ ಬರಹ ನಿಮ್ದಾಗಿರಬೇಕು. ನಿಮ್ಮ ಮುಂದಿನ ಸ್ಟೋರಿಗಾಗಿ ಜನರು ಕಾಯ್ತಾ ಕೂರಬೇಕು. ಅಷ್ಟು ಎಫೆಕ್ಟಿವ್ ಆಗಿ, ಅಷ್ಟು ಇಂಟ್ರೆಸ್ಟಿಂಗ್ ಆಗಿ ಸ್ಟೋರಿ ಬರೆಯೋ ಸ್ಕಿಲ್ ನಿಮ್ದಾಗಿರಬೇಕು. ಹಾಗಿದ್ದಾಗ ಮಾತ್ರ ನಿಮ್ಮ ಕ್ಷೇತ್ರದಲ್ಲಿ ನಿಮಗೆ ವ್ಯಾಲ್ಯೂ ಇರುತ್ತೆ. ಮೂರನೇದಾಗಿ, ನಿಮ್ಮ ಆಸಕ್ತಿಯ ಕ್ಷೇತ್ರದಲ್ಲಿ ನಿಮಗೆ ಆದಾಯ ಬರ್ತಾ ಇದೆಯಾ? ನೋಡಿ, ನೀವು ಯಾವುದೇ ಕೆಲಸ ಪ್ರಾರಂಭಿಸುವಾಗ ಜನರ ಪ್ರಾಬ್ಲಮ್ ಸಾಲ್ವ್ ಆಗುತ್ತಾ ಅನ್ನೋ ಉದ್ದೇಶ ಇರಬೇಕು. ಇದು ಯಾವುದೇ ವಿಷಯಕ್ಕೆ ಸಂಬಂಧಿಸಿರಲಿ, ಆ್ಯಕ್ಟಿಂಗ್ ಆಗಿರ್ಬೋದು, ಸಿಂಗಿಂಗ್ ಆಗಿರ್ಬೋದು, ಸ್ಟೋರಿ ರೈಟಿಂಗ್ ಆಗಿರ್ಬೋದು, ಬಿಸ್ನೆಸ್ ಆಗಿರ್ಬೋದು. ನೀವು ಜನರನ್ನು ಖುಷಿಪಡಿಸಿದ್ರೆ ಪ್ರಾಬ್ಲಮ್ ಸಾಲ್ವ್ ಆದ ಹಾಗೆ. ನೀವು ಜನರಿಗೆ ಮುಖ್ಯವಾಗಿ ಬೇಕಾಗಿರೋ ಪ್ರಾಡಕ್ಟ್ ಏನಾದರೂ ಮ್ಯಾನುಫ್ಯಾಕ್ಚರ್ ಮಾಡಿದರೆ ಪ್ರಾಬ್ಲಮ್ ಸಾಲ್ವ್ ಆದ ಹಾಗೆ. ಹಾಗೆ ನೀವೇನಾದರೂ ಜನರ ಬದುಕು ಬದಲಿಸೋ ಪುಸ್ತಕವನ್ನೇನಾದರೂ ಬರೆದ್ರೆ, ಹಾಗೆ ಅದನ್ನು ಜನರು ಓದಿ ತಮ್ಮ ಜೀವನ ಬದಲಿಸಿಕೊಂಡ್ರೆ ಪ್ರಾಬ್ಲಮ್ ಸಾಲ್ವ್ ಆದ ಹಾಗೆ.
ಈ ರೀತಿ ನೀವು ಮಾಡೋ ಕೆಲಸದಿಂದ ಜನರ ಪ್ರಾಬ್ಲಮ್ ಕೂಡ ಸಾಲ್ವ್ ಆಗುತ್ತೆ, ಹಾಗೆ ನಿಮಗೆ ಆದಾಯ ಕೂಡ ಬರುತ್ತೆ. ನೀವು ಮಾಡೋ ಕೆಲಸ ನಿಮಗೆ ಸಂತೋಷವನ್ನು ಕೊಡೋದಲ್ದೇನೆ ನಿಮಗೆ ತಿಳಿಯದ ಹಾಗೆ ಅದು ನಿಮಗೆ ಸಂಪಾದನೆಯನ್ನು ಕೂಡ ತಂದುಕೊಡೋ ರೀತಿ ಇರಬೇಕು. ನಾಲ್ಕನೆಯದಾಗಿ, ನಿಮ್ಮಿಷ್ಟದ ಕ್ಷೇತ್ರದ ಅಗತ್ಯ ಈ ಪ್ರಪಂಚಕ್ಕೆ ಇದೆಯಾ? ಒಂದು ವಿಷಯ ಯಾವತ್ತೂ ನೆನಪಲ್ಲಿಟ್ಕೊಳ್ಳಿ, ನೀವು ಈ ಪ್ರಪಂಚಕ್ಕೆ ಬಂದಿದ್ದೀರಿ ಅಂದರೆ, ಹಾಗೆ ಆ ದೇವರು ನಿಮ್ಮನ್ನು ಈ ಭೂಮಿಯಲ್ಲಿ ಸೃಷ್ಟಿಸಿದ್ದಾನೆ ಅಂದರೆ ನಿಮ್ಮದೊಂದು ಕೊಡುಗೆ ಈ ಪ್ರಪಂಚಕ್ಕೆ ಇದ್ದೇ ಇರುತ್ತೆ. ಇದನ್ನು ಯಾರಿಂದಲೂ ಸುಳ್ಳು ಮಾಡೋಕೆ ಆಗೋದಿಲ್ಲ. ಪ್ರಪಂಚದಲ್ಲಿ ಒಬ್ಬರ ಥರ ಇನ್ನೊಬ್ಬರು ಇರ್ಬೋದು, ಆದರೆ ಒಬ್ಬರ ಆಲೋಚನೆಗಳ ಥರ ಮತ್ತೊಬ್ಬ ಯಾವತ್ತೂ ಕೂಡ ಯೋಚಿಸೋಕೆ ಆಗೋದಿಲ್ಲ. ಸೊ ನಿಮ್ಮಲ್ಲೊಂದು ಸ್ಪೆಷಲ್ ಸ್ಕಿಲ್ ಇರುತ್ತೆ, ನಿಮ್ಮಲ್ಲೇ ಒಂದು ದೊಡ್ಡ ಟ್ಯಾಲೆಂಟ್ ಇದ್ದೇ ಇರುತ್ತೆ. ಅದರ ಅಗತ್ಯ ಪ್ರಪಂಚಕ್ಕೆ ಬೇಕೇ ಬೇಕಾಗಿರುತ್ತೆ, ನೆನಪಲ್ಲಿಟ್ಕೊಳ್ಳಿ. ಎಕ್ಸಾಂಪಲ್ ಆಗಿ ಹೇಳೋದಾದ್ರೆ, ಥಾಮಸ್ ಅಲ್ವಾ ಎಡಿಸನ್ನಿಂದಾಗಿ ನಾವು ಇವತ್ತು ಬಲ್ಬನ್ನು ಯೂಸ್ ಮಾಡ್ತಾ ಇದ್ದೀವಿ. ಹಾಗೆ ರೈಟ್ ಬ್ರದರ್ಸಿಂದಾಗಿ ನಾವು ಇವತ್ತು ಏರ್ಪ್ಲೇನಲ್ಲಿ ಹೋಗ್ತಾ ಇದ್ದೀವಿ. ಸೊ ನೀವು ಯಾವುದೇ ಕ್ಷೇತ್ರ ಆಯ್ಕೆ ಮಾಡ್ಕೊಳ್ಳಿ, ಅದರ ಅಗತ್ಯ ಪ್ರಪಂಚಕ್ಕೆ ಇದ್ದೇ ಇರುತ್ತೆ. ಆದರೆ ಆ ಕ್ಷೇತ್ರದಿಂದ ಜನಗಳಿಗೆ ಹೇಗೆ ಉಪಯೋಗ ಮಾಡೋದು ಅನ್ನೋದನ್ನು ನೀವು ಕಂಡುಹಿಡಿಯಬೇಕಷ್ಟೇ. ಇದಿಷ್ಟು ಇಕಿಗಾಯಿನ ಸೂತ್ರವಾಗಿದೆ. ಇಕಿಗಾಯಿ ಒಂದು ಯಶಸ್ಸಿನ ಸರಳ ಸೂತ್ರವಾಗಿದೆ. ಇದನ್ನು ಫಾಲೋ ಮಾಡಿ ನೀವು ಕೂಡ ನಿಮ್ಮ ಸ್ಕಿಲ್ ಹಾಗೆ ಟ್ಯಾಲೆಂಟನ್ನು ಗುರುತಿಸಿ ಏನಾದ್ರೊಂದು ಸಾಧಿಸ್ಬೋದು. ಈ ಇನ್ಫಾರ್ಮೇಷನ್ ನಿಮಗೇನಾದರೂ ಇಷ್ಟ ಆಗಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.